ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 206ನೆಯ ಅಧ್ಯಾಯವಾದ ಪುಣ್ಯಶಾಲಿಗಳಿಗೆ ಲಭಿಸುವ ಸುಖ ಗೌರವಗಳು ಗೋಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ನಚಿಕೇತನು ಹೇಳುತ್ತಾನೆ, ಪೂಜ್ಯರು ತಪಸ್ಸಿದ್ದರೂ ಆದ ಬ್ರಾಹ್ಮಣೋತ್ತಮರೇ, ಚಿತ್ರಗುಪ್ತನ ಸಂದೇಶಗಳಲ್ಲಿ ನಾನು ಕೇಳಿದುದನ್ನು ತಿಳಿಸುತ್ತೇನೆ, ಕೇಳಿರಿ. ಚಿತ್ರಗುಪ್ತನು ಹೇಳುತ್ತಾನೆ, ಸೇವಕೋತ್ತಮನೇ, ಸರ್ವಾತಿಥಿಗಳನ್ನು ಆದರಿಸುವವನು, ಜಿತೇಂದ್ರಿಯನು, ಸರ್ವ ಪ್ರಾಣಿ ದಯಾಪರನು, ಪಂಕ್ತಿ ಭೇದವಿಲ್ಲದೆ ಸಮವಾಗಿ ಅನ್ನದಾನ ಮಾಡುವವನು, ಅತಿಥಿ ಶೇಷಾನ್ನವನ್ನು ಭುಜಿಸುವವನು ಆದ ಈತನನ್ನು ಬಿಡಿ ಬಿಡಿ. ಇದು ಧರ್ಮದ ನಿರ್ಣಯ. ನಾನು ಮೃತ್ಯುವಾದ ಯಮನಿಂದ ಹಾಗೆ ಆಜ್ಞಾಪಿಸಲ್ಪಟ್ಟಿದ್ದೇನೆ. ವಿಕೃತರು ಪಾಪಿಗಳು ನನ್ನ ಪಕ್ಕಗಳಲ್ಲಿರುವರು. ಈತನನ್ನು ಆಕಾಶದಲ್ಲಿ ಗಂಧರ್ವರು ಅಪ್ಸರರು ಗಾನ ಮಾಡುವರು. ಈತನಿಗೆ ದಿವ್ಯಾಸನವನ್ನೋ ಒಂದು ವಿಮಾನವನ್ನೋ ಅಥವಾ ಬೇರಾವ ಇಷ್ಟಾರ್ಥಗಳನ್ನು ಬಯಸುವನೋ ಅದನ್ನೋ ಧರ್ಮರಾಜನ ಅಪ್ಪಣೆಯಾಗಿರುವುದರಿಂದ ಬೇಗನೆ ಕೊಡಬೇಕು. ಈ ವಿದ್ವಾಂಸನು ಇತರರು ಕೊಡಲಾಗದ ದಾನಗಳನ್ನು ಕೊಟ್ಟಿರುವನು. ಈ ವೀರನು ಇಲ್ಲಿರುವನಷ್ಟೇ. ಸ್ವರ್ಗದಿಂದ ವಿಮಾನಗಳು ಬರುವವರೆಗೂ ಈ ಮಹಾಶಯನಿಗೆ ಈತನ ಜತೆಯವರೊಡನೆ ಸರಿಯಾದ ಭೋಜನವಾಗುವಂತೆ ನೋಡಿಕೊಳ್ಳಿ. ನಾನು ನಿಯಮಿಸಿದ್ದೇನೆ. ಉತ್ತಮ ಯಾನಗಳು ಬಂದ ಬಳಿಕ ಸಂಗಡಿಗರೊಡನೆಯೂ ಪರಿವಾರದೊಡನೆಯೂ ಅವುಗಳಲ್ಲಿ ದೇವಲೋಕಕ್ಕೆ ಹೋಗಲಿ. ಈ ವೀರನು ದೇವತೆಗಳಿಂದ ಪೂಜಿತನಾಗಿ ಲೋಕವಿರುವವರೆಗೂ ಅಲ್ಲಿಯೇ ರಮಿಸಲಿ. ಲೋಕದಲ್ಲಿ ಕೃತಾರ್ಥನಾದ ಈ ಶುದ್ಧಾತ್ಮನು ಎಲ್ಲಿ ಹೋಗುವನೋ ಎಲ್ಲಿರುವನೋ ಆ ಪ್ರದೇಶವು ಸದಾ ಪವಿತ್ರವೂ ಶುಚಿಯೂ ಆಗುವುದು.
ಅನೇಕ ಕನ್ಯಾದಾನಗಳನ್ನು ಮಾಡಿದ ಮತ್ತು ಅನೇಕ ಯಜ್ಞಗಳನ್ನು ಮಾಡಿದ ಈತನನ್ನು ಸರ್ವೇಷ್ಟಾರ್ಥಗಳನ್ನು ಅರ್ಪಿಸಿ ಪೂಜಿಸಿರಿ. ಈ ವಿದ್ವಾಂಸನು ವೈಷ್ಣವ ಲೋಕವನ್ನು ಸೇರಿ ಅಲ್ಲಿಯೇ ಕೋಟ್ಯಾಂತರ ವರ್ಷಗಳು ಆನಂದಿಸಲಿ. ಬಳಿಕ ಮನುಷ್ಯ ಲೋಕದಲ್ಲಿ ಬ್ರಾಹ್ಮಣ ಕುಲದಲ್ಲಿ ಜನಿಸಲಿ. ಪ್ರಾಣಿ ದಯಾಪರನಾದ ಈತನನ್ನು ಅರ್ಚಿಸಿರಿ. 10,000 ವರ್ಷಗಳ ಕಾಲ ಈತನು ದೇವನಂತೆ ಅಲ್ಲಿರಲಿ. ಬಳಿಕ ಸರ್ವಜನ ಪೂಜಿತನಾಗಿ ಜನಿಸುವನು. ಪಾದರಕ್ಷೆಗಳನ್ನು, ಕೊಡೆಯನ್ನು, ನೀರಿನ ಪಾತ್ರೆಯನ್ನು ಅನೇಕ ವೇಳೆ ದಾನ ಮಾಡಿದ ಆತನಿಗೆ ಪೂಜೆಯನ್ನು ಮಾಡಿರಿ. ಆತನು ಎಲ್ಲಿ ಸಾವಿರಾರು ಸಭೆಗಳು ನಡೆಯುವವೋ ಅಲ್ಲಿಗೆ ವಿದ್ಯಾಧರನಾಗಿ ಹೋಗಿ ತನ್ನ ಮೃದು ಶೀತಲವಾದ ಹಸ್ತದಿಂದ ಆ ಸಭಿಕರಿಗೆ ಹಸ್ತಲಾಘವವನ್ನು ಕೊಡುವನು. ಅಲ್ಲಿ ಸಂತುಷ್ಟ ಮನನಾಗಿ 4 ಮಹಾಪದ್ಮ ವರ್ಷಕಾಲ ಸ್ಥಿರವಾಗಿರಲಿ. ಬಳಿಕ ಅಲ್ಲಿಂದ ಪರಿಚ್ಯುತನಾಗಿ ಮನುಷ್ಯಲೋಕಕ್ಕೆ ಬಂದು ಬಹು ಸುಂದರ ನಾರಿಯರುಳ್ಳ ಕುಲದಲ್ಲಿ ಜನಿಸುವನು. ದ್ವಿಜರಿಗೆ ಹಾಲು, ಮೊಸರು, ತುಪ್ಪಗಳನ್ನು ದಾನ ಮಾಡಿದ ಈತನು ನನ್ನ ಪಕ್ಕಕ್ಕೆ ಬರಲಿ. ಪೂಜೆಯನ್ನು ಮಾಡಿರಿ. ಗೋವಿನ ಹಾಲು, ಮೊಸರು, ತುಪ್ಪಗಳಿಂದ ತುಂಬಿದ ಪಾತ್ರೆಗಳು ಸಾವಿರಾರು ತಪ್ಪದೆ ಎಲ್ಲಿ ಇರುವವೋ ಅಲ್ಲಿಗೆ ಈತನನ್ನು ಬೇಗನೆ ಕರೆದುಕೊಂಡು ಹೋಗಿ. ಅಲ್ಲಿ ಈತನು ಆ ಗೋರಸವನ್ನು ತನ್ನ ಬಂಧುಗಳೊಡನೆ ತಾನು ಬೇಕಾದ ಹಾಗೆ ಸೇವಿಸಿ ಬಳಿಕ ಅಸೂಯೆಯಿಲ್ಲದ ಲೋಕಕ್ಕೆ ಹೋಗಿ ಅಲ್ಲಿ ಸಾವಿರಾರು ವರ್ಷಗಳ ಕಾಲ ರಮಿಸಲಿ. ಶಾಂತನಾದ ಈ ಮಹಾತಪನು ಆ ಸ್ವರ್ಗಲೋಕದಲ್ಲಿ ಬಹು ಸುಂದರ ನಾರಿಯರಿಂದ ಸೇವಿತನಾಗಿ ಅಮರನೆನಿಸಿಕೊಳ್ಳುವನು. ಈ ಬೇರೊಂದು ಮಾತು ಚಿತ್ರಗುಪ್ತನು ಹೇಳಿದುದು. ಸರ್ವದೇವಮಯರೂ ಸರ್ವವೇದಮಯರೂ ಆಗಿ ಅಮೃತವನ್ನು ಧರಿಸಿರುವ ಈ ಗೋದೇವಿಯರು ಭೂಮಿಯಲ್ಲಿ ಸಂಚರಿಸುವರು.
ತೀರ್ಥಗಳಲ್ಲೆಲ್ಲ ಗೋದೇವಿಯೇ ಪರಮತೀರ್ಥ. ಅದಕ್ಕಿಂತ ಮೇಲಾದ ತೀರ್ಥವಿಲ್ಲ. ಗೋರಸವು ಪವಿತ್ರವಾದವುಗಳಲ್ಲೆಲ್ಲ ಪರಮ ಪವಿತ್ರವೂ ಪುಷ್ಟಿಕರವಾದವುಗಳಲ್ಲಿ ಅತಿ ಪುಷ್ಟಿಕರವೂ ಆದುದು. ಹೀಗೆ ಪರಿಶುದ್ಧವಾಗಿರುವುದರಿಂದ ಗೋರಸವನ್ನು ಅತಿಥಿಗಳೇ ಮೊದಲಾದವರಿಗೆ ಮೊದಲು ಅರ್ಪಿಸಬೇಕು. ಒಂದು ಸಾರಿ ಕೊಟ್ಟ ಮಾತ್ರದಲ್ಲಿ ಹಸುವಿನ ಮೊಸರಿನಿಂದ ಎಲ್ಲ ದೇವತೆಗಳೂ, ಹಾಲಿನಿಂದ ಮಹೇಶ್ವರನು, ತುಪ್ಪದಿಂದ ಅಗ್ನಿಯು, ಹಾಲಿನ ಪಾಯಸದಿಂದ ಬ್ರಹ್ಮನು 13 ವರ್ಷಗಳ ಕಾಲ ತೃಪ್ತಿಯನ್ನು ಪಡೆಯುವರು. ಅವುಗಳನ್ನು ಕೊಟ್ಟು ಸೇವಿಸಿಯೂ ಮನುಷ್ಯನು ಸಂತೋಷವುಳ್ಳವನೂ ಪವಿತ್ರನೂ ಆಗುವನು. ಹಸುವಿನ ಹಾಲು, ಮೊಸರು ಮೊದಲಾದವುಗಳಿಗಿಂತ ಪವಿತ್ರವಾದುದು ಬೇರೆ ಯಾವುದೂ ಇಲ್ಲ. ಪಂಚಗವ್ಯವನ್ನು ಸೇವಿಸುವುದರಿಂದ ಅಶ್ವಮೇಧ ಫಲವು ಲಭಿಸುವುದು. ಗೋವಿನ ಹಲ್ಲುಗಳಲ್ಲಿ ಮರುದ್ದೇವತೆಗಳು, ನಾಲಿಗೆಯಲ್ಲಿ ಸರಸ್ವತಿಯು, ಗೊರಸುಗಳ ನಡುವೆ ಗಂಧರ್ವರು, ಕೊನೆಗಳಲ್ಲಿ ನಾಗರು, ಎಲ್ಲ ಸಂಧಿ ಪ್ರದೇಶಗಳಲ್ಲಿಯೂ ಸಾಧ್ಯರು, ಕಣ್ಣುಗಳಲ್ಲಿ ಸೂರ್ಯ ಚಂದ್ರರು, ಹಿಣಿಲಿನಲ್ಲಿ ಸರ್ವಕ್ಷತ್ರಿಯರು, ಬಾಲದಲ್ಲಿ ಧರ್ಮನು ನೆಲೆಸಿರುವರು. ಗುದದಲ್ಲಿ ಸರ್ವತೀರ್ಥಗಳು, ಗಂಜಲದಲ್ಲಿ ಗಂಗಾನದಿಯು, ಅನೇಕ ದ್ವೀಪಗಳಿಂದ ವ್ಯಾಪ್ತವಾಗಿರುವ 4 ಸಾಗರಗಳೂ ಇರುವವು. ಗೋವಿನ ರೋಮಕೂಪಗಳಲ್ಲಿ ಋಷಿಗಳು, ಸಗಣಿಯಲ್ಲಿ ಲಕ್ಷ್ಮಿಯೂ ಇರುವರು. ರೋಮದಲ್ಲಿ ವಿದ್ಯೆಯು, ಚರ್ಮ ಕೇಶಗಳಲ್ಲಿ 2 ಅಯನಗಳು, ಧೈರ್ಯ, ಶಾಂತಿ, ಪುಷ್ಟಿ, ವೃದ್ಧಿ, ಸ್ಮೃತಿ, ಮೇಧೆ, ಲಜ್ಜೆ, ದೇಹ, ಕೀರ್ತಿ ಇವುಗಳೂ ಇರುವವು. ಈ ಹಸುಗಳನ್ನು ಸೇವಿಸುವವನಿಗೆ ವಿದ್ಯೆ, ಶಾಂತಿ, ಮತಿ, ಪರಮ ಸಂತತಿ ಇದೆಲ್ಲವೂ ಲಭಿಸುವವು. ಎಲ್ಲಿ ಗೋವುಗಳೋ ಅಲ್ಲಿ ಜಗತ್ತಿರುವುದು. ದೇವನು ದೇವತೆಗಳೇ ಮೊದಲಾದವರೂ ಇರುವರು. ಎಲ್ಲಿ ಗೋವುಗಳಿರುವವೋ ಅಲ್ಲಿ ಲಕ್ಷ್ಮಿಯು ಸ್ಥಿರವಾಗಿರುವಳು. ಸಾಂಖ್ಯ ಧರ್ಮವು ಸ್ಥಿರವಾಗಿರುವುದು. ಆದುದರಿಂದ ಆ ಗೋವುಗಳು ವಿಶಾಲವಾದ ಮನೆಗಳಲ್ಲಿಯೂ ಪ್ರಾಸಾದ ಪಂಕ್ತಿಗಳಲ್ಲಿಯೂ ಅವಕ್ಕೆ ಇಷ್ಟ ಬಂದ ರೂಪಗಳಲ್ಲಿ ಬೇಕಾದಂತಿರುವವು.
ಅವುಗಳಿಗೆ ಆಹಾರವನ್ನು, ನೀರನ್ನು, ಮಲಗಲೆಡೆಯನ್ನು ಸಿದ್ಧಪಡಿಸಿ ರಕ್ಷಿಸಲು ಸರಿಯಾಗಿ ನಿಯಮಿತರಾದ ಸಾವಿರಾರು ಜನ ಸ್ತ್ರೀಯರು ಪುರುಷರು ಇರುವರು ಎಂದನು. ಆ ಯಮಲೋಕದಲ್ಲಿ ಹೀಗೆ ಸಾವಿರಾರು ಜನ ಸ್ತ್ರೀಯರು ಪುರುಷರು ಪುಷ್ಪಮಾಲೆಗಳಿಂದ ಅಲಂಕೃತರಾಗಿ ಬಗೆ ಬಗೆಯ ಭಕ್ಷ್ಯ ಭೋಜ್ಯಗಳಿಂದಲೂ ಕೆಲವರು ಪಾನಗೃಹಗಳಿಂದಲೂ ಶಯನಾಸನ ಪಾನಗಳಿಂದಲೂ ವಿವಿಧ ಭೋಗಗಳಿಂದ ವಿಹರಿಸುವರು. ಅಲ್ಲಿ ಆನೆ ಕುದುರೆಗಳೂ ಇರುವವು. ಅಲ್ಲಿ ಶುಭ ನೇತ್ರೆಯರಾದ ಬಗೆ ಬಗೆಯ ಸ್ತ್ರೀಯರೂ ಕಂಡರು. ಪುಣ್ಯದಿಂದ ಅವರಲ್ಲಿ ಕೆಲವರು ಜಲಕ್ರೀಡೆಯಲ್ಲಾಸಕ್ತರಾಗಿಯೂ ಮತ್ತೆ ಕೆಲವರು ಉದ್ಯಾನವನಗಳಲ್ಲಿಯೂ ಇನ್ನೂ ಕೆಲವರು ಮನೆಗಳಲ್ಲಿಯೂ ವಿಹರಿಸುತ್ತಾ ಆ ಸ್ಥಳವನ್ನು ಸೊಗಸುಗೊಳಿಸುತ್ತಿರುವರು. ಬ್ರಾಹ್ಮಣೋತ್ತಮರೇ, ನಾನು ಇದಕ್ಕೆ ಸಮಾನವಾದುದಿಲ್ಲ, ಇದಕ್ಕಿಂತ ಮೇಲಾದುದು ಬೇರೆ ಇಲ್ಲ. ಆಹಾ, ಈ ಸೂತ್ರಾನುಸಾರವಾಗಿ ಮಾಡಿರುವ ಶಿಲ್ಪವು ಎಷ್ಟು ಚೆನ್ನಾಗಿದೆ, ಈ ರತ್ನಾಲಂಕಾರವು ಆಶ್ಚರ್ಯಕರವಾಗಿದೆ ಎಂದುಕೊಳ್ಳುತ್ತಾ ಮನೆಯಿಂದ ಮನೆಗೆ ಹೋಗಿ ಆ ಆಧಿಪತ್ಯದ ಕ್ರಮವೆಲ್ಲವನ್ನೂ ಚೆನ್ನಾಗಿ ನೋಡಿ ಮತ್ತೆ ಯಮನ ಪಾರ್ಶ್ವಕ್ಕೆ ಬಂದೆನು. ಇತಿ ಶ್ರೀ ವರಾಹಪುರಾಣೆ ಸಂಸಾರಚಕ್ರೆ ಶುಭಕರ್ಮ ಫಲೋದಯೋ ನಾಮ ಷಡಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 207ನೆಯ ಅಧ್ಯಾಯವಾದ ಮನುಷ್ಯರು ಯಾವ ಯಾವ ಧರ್ಮ ವ್ರತಾದಿಗಳಿಂದ ನರಕವನ್ನು ತಪ್ಪಿಸಿಕೊಂಡು ಅಮರತ್ವವನ್ನು ಪಡೆಯುವರೆಂದು ಪ್ರಶ್ನಿಸಿದ ನಾರದ ಮುನಿಗೆ ಯಮಧರ್ಮರಾಜನು ಹೇಳಿದ ವಿವಿಧ ಧರ್ಮ ಫಲಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.